ಸ್ನೇಹಿತರೆ, Belli Learning Academy ಗೆ ಸ್ವಾಗತ. ಮಿತ್ರರೇ, ಪಶ್ಚಿಮ ಘಟ್ಟಗಳು ಪ್ರಕೃತಿ ಮಾತೆ ನಮಗೆ ನೀಡಿರುವ ವರಪ್ರಸಾದ, ಅಸಂಖ್ಯಾತ ಜೀವರಾಶಿಗಳ ಆಶ್ರಯ ತಾಣ. ಅಪರೂಪದಲ್ಲೇ ಅಪರೂಪವೆನಿಸುವ ಜೀವ ಪ್ರಭೇದಗಳು ನಮ್ಮ ಪಶ್ಚಿಮ ಘಟ್ಟದಲ್ಲಿ ಕಂಡುಬರುತ್ತವೆ. ಪಶ್ಚಿಮ ಘಟ್ಟಗಳು ಇಡೀ ದೇಶಕ್ಕೆ ಆಮ್ಲಜನಕವನ್ನು ಒದಗಿಸುವ ಆಕ್ಸಿಜನ್ ಟ್ಯಾಂಕ್ ಇದ್ದಂತೆ. ಭಾರತೀಯ ಪರ್ಯಾಯ ದ್ವೀಪದ ಪಶ್ಚಿಮ ಕರಾವಳಿಗೆ ಹೊಂದಿಕೊಂಡಿರುವ ಈ ಸಹ್ಯಾದ್ರಿ ಶ್ರೇಣಿ ಕನ್ಯಾಕುಮಾರಿಯಿಂದ ಗುಜರಾತ್ವರೆಗೆ ಒಟ್ಟು 1600 ಕಿಲೋಮೀಟರ್ಗಳಷ್ಟು ಉದ್ದ ಚಾಚಿಕೊಂಡಿದೆ. ಇದು ಭಾರತದ ಗುಜರಾತ್ನಿಂದ ಹಿಡಿದು ಮಹಾರಾಷ್ಟ್ರ, ಗೋವಾ, ಕರ್ನಾಟಕ, ಕೇರಳ ಮತ್ತು ತಮಿಳುನಾಡಿನವರೆಗೆ ಹಬ್ಬಿದ್ದು ಅರೇಬಿಯನ್ ಸಮುದ್ರದಿಂದ ಬೀಸುವ ಮಾನ್ಸೂನ್ ಮಾರುತಗಳನ್ನು ತಡೆದು 6 ರಾಜ್ಯಗಳಿಗೆ ಮಳೆಯನ್ನು ಸುರಿಸುತ್ತವೆ. ಈ ಮೂಲಕ 6 ರಾಜ್ಯಗಳ ಜನರು ತಮ್ಮ ಜೀವನವನ್ನ ಈ ಪಶ್ಚಿಮ ಘಟ್ಟದೊಂದಿಗೆ ಬೆಸೆದುಕೊಂಡಿದ್ದಾರೆ. ಪಶ್ಚಿಮ ಘಟ್ಟಗಳು ಕೃಷ್ಣ, ಕಾವೇರಿ, ಭೀಮಾ, ಘಟಪ್ರಭಾ, ಮಲಪ್ರಭಾ ಮುಂತಾದ 10 ಹಲವಾರು ನದಿಗಳ ಉಗಮ ಸ್ಥಾನವಾಗಿದ್ದು, ದೇಶದ ಸುಮಾರು 40% ಭೂಭಾಗ ಈ ನದಿಗಳನ್ನೇ ಆಧರಿಸಿದೆ. ಇಡೀ ದಕ್ಷಿಣ ಭಾರತಕ್ಕೆ ಜೀವ ಜಲವನ್ನು ಒದಗಿಸುವ ಮೂಲಕ ದಕ್ಷಿಣ ಭಾರತದ ಜನರ ಜಲ ಮೂಲವಾಗಿದೆ ಈ ಪಶ್ಚಿಮ ಘಟ್ಟಗಳು. ಇಲ್ಲಿ ಗಿರಿಧಾಮಗಳಿವೆ, ರಾಷ್ಟ್ರೀಯ ಉದ್ಯಾನವನಗಳಿವೆ, ಪಕ್ಷಿಧಾಮಗಳಿವೆ, ವನ್ಯಜೀವಿಧಾಮಗಳು, ಹುಲಿ ಸಂರಕ್ಷಿತ ಪ್ರದೇಶಗಳಿವೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಪಶ್ಚಿಮ ಘಟ್ಟಗಳ ಮೇಲೆ ಮಾನವನ ಅನಪೇಕ್ಷಿತ ಹಸ್ತಕ್ಷೇಪ ಅತಿಯಾಗ್ತಿದೆ. ಮಾನವನ ಅತಿಯಾದ ಹಸ್ತಕ್ಷೇಪ ಅಲ್ಲಿನ ಮೂಲ ಪರಿಸರದ ಮೇಲೆ ಪರಿಣಾಮ ಬೀರ್ತಿದೆ. ಹಾಗೆ ಮಾನವನ ಅತಿಯಾದ ಹಸ್ತಕ್ಷೇಪಕ್ಕೆ ಒಳಗಾಗ್ತಿರೋ ಪಶ್ಚಿಮ ಘಟ್ಟಗಳ ತಾಣಗಳಲ್ಲಿ ಭದ್ರಾ ಹುಲಿ ಸಂರಕ್ಷಿತ ಪ್ರದೇಶವೂ ಒಂದು. ಹಾಗಾದ್ರೆ ಏನಿದು ಈ ಭದ್ರಾ ಹುಲಿ ಸಂರಕ್ಷಿತ ಪ್ರದೇಶದ ವ್ಯಥೆಯ ಕತೆ? ಈ ಸಂಬಂಧ ಇದುವರೆಗೂ ಏನೆಲ್ಲ ಬೆಳವಣಿಗೆಗಳಾಗಿವೆ ಎಂಬುದರ ಬಗ್ಗೆ ಇಂದಿನ ಸಂಚಿಕೆಯಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಇಂತಹ ಇನ್ನಷ್ಟು ವಿಷಯಗಳನ್ನು ತಿಳಿದುಕೊಳ್ಳೋದಕ್ಕೆ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೊಸ ವಿಷಯಗಳ ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ. ಗೆಳೆಯರೇ, ಕಸ್ತೂರಿ ರಂಗನ್ ವರದಿ ಪಶ್ಚಿಮ ಘಟ್ಟಗಳ 37% ಪ್ರದೇಶವನ್ನ ಪರಿಸರ ಸೂಕ್ಷ್ಮ ಪ್ರದೇಶವೆಂದು ಗುರುತಿಸಲು ಪ್ರಸ್ತಾಪಿಸಿದೆ. ಇದರ ಅರ್ಥ ಕರ್ನಾಟಕದಲ್ಲಿ 20,668 ಚದರ ಕಿಲೋಮೀಟರ್ ಪ್ರದೇಶವನ್ನು ಪರಿಸರ ಸೂಕ್ಷ್ಮ ಪ್ರದೇಶವೆಂದು ಗುರುತಿಸಲಾಗತ್ತೆ. ಇಲ್ಲಿ ಗಣಿಗಾರಿಕೆ ಮತ್ತು ಕಲ್ಲು ಗಣಿಗಾರಿಕೆಯಂತಹ ಚಟುವಟಿಕೆಗಳನ್ನು ನಿಷೇಧಿಸಲಾಗತ್ತೆ. ದೊಡ್ಡ ದೊಡ್ಡ ನಿರ್ಮಾಣಗಳು ಮತ್ತು ರಸ್ತೆ ನಿರ್ಮಾಣದಂತಹ ಇತರೆ ಅಭಿವೃದ್ಧಿ ಕಾರ್ಯಗಳನ್ನು ಮೊಟಕುಗೊಳಿಸಲಾಗುತ್ತೆ. ಅಭಿವೃದ್ಧಿಯ ಹೆಸರಿನಲ್ಲಿ ಎಷ್ಟೇ ತಿಂದರೂ ತುಂಬದ ಕೆಲ ಹಸಿದ ಹೊಟ್ಟೆಗಳು ಪಶ್ಚಿಮ ಘಟ್ಟಗಳ ಮೇಲೆ ನಿರಂತರ ದೌರ್ಜನ್ಯ ಮಾಡ್ತಿರೋದು ಮಾತ್ರ ಖಂಡನೀಯ.
ಇನ್ನು ಈ ಭದ್ರಾ ವನ್ಯಜೀವಿ ಅಭಯಾರಣ್ಯ ಸುರಕ್ಷಿತ ಪ್ರದೇಶವಾಗಿದ್ದು, ಪ್ರಾಜೆಕ್ಟ್ ಟೈಗರ್ನ ಭಾಗವಾಗಿರುವ ಹುಲಿ ಸಂರಕ್ಷಿತ ಪ್ರದೇಶವಾಗಿದೆ. ಚಿಕ್ಕಮಗಳೂರು ಜಿಲ್ಲೆಯಲ್ಲಿರುವ ಭದ್ರಾ ಅಭಯಾರಣ್ಯ ವ್ಯಾಪಕವಾದ ಸಸ್ಯ ಮತ್ತು ಪ್ರಾಣಿ ಸಂಕುಲಗಳನ್ನು ಹೊಂದಿದೆ. ಕಲ್ಲತ್ತಗಿರಿ, ಮುಳ್ಳಯ್ಯನಗಿರಿ, ಹೆಬ್ಬೆಗಿರಿ, ಗಂಗೆಗಿರಿ ಮತ್ತು ಬಾಬಾ ಬುಡನ್ ಬೆಟ್ಟಗಳ ಸರಣಿ ನೋಡುಗರ ಮನಸ್ಸನ್ನ ರೋಮಾಂಚನಗೊಳಿಸುತ್ತವೆ. ಮುಳ್ಳಯ್ಯನಗಿರಿ ಶಿಖರ ಈ ಭಾಗದಲ್ಲಿನ ಅತ್ಯಂತ ಎತ್ತರವಾದ ಶಿಖರವಾಗಿದೆ. ಇವುಗಳ ಜೊತೆಗೆ ಹೆಬ್ಬೆ ಜಲಪಾತ, ಮಾಣಿಕ್ಯಧಾರಾದಂತಹ ರುದ್ರ ರಮಣೀಯ ಜಲಪಾತಗಳು ಈ ಭಾಗದಲ್ಲಿ ಕಂಡುಬರುತ್ತವೆ. ಭದ್ರಾ ಅಭಯಾರಣ್ಯ 120ಕ್ಕೂ ಹೆಚ್ಚು ಜಾತಿಯ ಸಸ್ಯ ಪ್ರಭೇದಗಳ ಆವಾಸ ಸ್ಥಾನವಾಗಿದೆ. ಕದಂ, ಥಾಸಲ್, ತೇಗ, ಇಂಡಿಯನ್ ಲಾರೆಲ್, ರೋಸ್ವುಡ್, ಬಿಳಿ ತೇಗ, ಹೊನ್ನೆ, ನಂದಿ, ಆಕ್ಸಲ್ವುಡ್ ಮೊದಲಾದ ಬೆಲೆ ಬಾಳುವ ಮರಗಳ ಆವಾಸ ಸ್ಥಾನವಾಗಿದೆ. ಭದ್ರಾ ಹುಲಿ ಸಂರಕ್ಷಿತ ಪ್ರದೇಶದಲ್ಲಿ ಅಂದಾಜು 33 ಹುಲಿಗಳಿವೆ. ಜೊತೆಗೆ ಆನೆ, ಭಾರತೀಯ ಚಿರತೆ, ಗೌರ್, ಕರಡಿ, ಕಾಡು ಹಂದಿ, ಕಪ್ಪು ಚಿರತೆ, ಪ್ಯಾಂಗೋಲಿನ್, ಹಾರುವ ಅಳಿಲು, ಮಲಬಾರ್ ದೈತ್ಯ ಅಳಿಲು, ಸಿವೆಟ್ ಸೇರಿದಂತೆ ಅಳಿವಿನಂಚಿನಲ್ಲಿರುವ ಅನೇಕ ಪ್ರಾಣಿ ಪ್ರಭೇದಗಳು ಪಶ್ಚಿಮ ಘಟ್ಟಗಳಲ್ಲಿ ಕಂಡುಬರುತ್ತವೆ. ಜೊತೆಗೆ ಭದ್ರಾ ಅಭಯಾರಣ್ಯದಲ್ಲಿ 300ಕ್ಕೂ ಹೆಚ್ಚು ಜಾತಿಯ ಪಕ್ಷಿಗಳು, 100ಕ್ಕೂ ಹೆಚ್ಚು ಜಾತಿಯ ಚಿಟ್ಟೆಗಳು ನೆಲೆ ಕಂಡುಕೊಂಡಿವೆ. ಇಷ್ಟೆಲ್ಲ ವೈಶಿಷ್ಟ್ಯಗಳನ್ನು ಹೊಂದಿರುವ ಭದ್ರಾ ಅಭಯಾರಣ್ಯವನ್ನ ಹೊಂದಿರುವ ಈ ಪಶ್ಚಿಮ ಘಟ್ಟ ವಿಶ್ವ ಪಾರಂಪರಿಕ ತಾಣಗಳ ಪಟ್ಟಿಗಳಲ್ಲಿ ಸೇರಿಕೊಂಡಿದೆ. ಆದರೆ ಪರಿಸರದ ಮೇಲೆ ನಿರಂತರ ದಬ್ಬಾಳಿಕೆ ಮಾಡ್ತಾ ಬಂದಿರೋ ಈ ಮಾನವ ಪಶ್ಚಿಮ ಘಟ್ಟಗಳನ್ನು ಬಿಟ್ಟಿಲ್ಲ. ಭದ್ರಾ ಹುಲಿ ಸಂರಕ್ಷಿತ ಪ್ರದೇಶ ಮಾನವನಿಂದ ನಿರಂತರ ಬೆದರಿಕೆಗಳನ್ನೆದುರಿಸುತ್ತಿದೆ. ಅಭಯಾರಣ್ಯದ ಸಮೀಪದಲ್ಲಿರುವ ಹಳ್ಳಿಗಳಲ್ಲಿನ ಮಾನವನ ಜನಸಂಖ್ಯೆ ಮತ್ತು ಭದ್ರಾ ವನ್ಯಜೀವಿ ಅಭಯಾರಣ್ಯದ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿನ ಮಾನವನ ಅತಿಕ್ರಮಣ ಅಭಯಾರಣ್ಯಕ್ಕಿರುವ ದೊಡ್ಡ ಬೆದರಿಕೆಯಾಗಿದೆ. ಗ್ರಾಮಸ್ಥರಿಗೆ ಸೇರಿದ ಸಾವಿರಾರು ಜಾನುವಾರುಗಳನ್ನು ಮೇಯಿಸುವುದು ಒಂದು ದೊಡ್ಡ ಬೆದರಿಕೆಯಾಗಿದೆ. ಜನಸಂಖ್ಯೆಯ ಸಾಮೀಪ್ಯದಿಂದಾಗಿ ಮತ್ತೊಂದು ಸಮಸ್ಯೆ ಎಂದರೆ ವಾಣಿಜ್ಯ ಉದ್ದೇಶಗಳಿಗಾಗಿ ಮರಗಳನ್ನು ಕಡಿಯುವುದು, ಅರಣ್ಯ ಉತ್ಪನ್ನಗಳ ಕಳ್ಳಸಾಗಣೆ, ಉರುವಲುಗಳಿಗಾಗಿ ಮರಮುಟ್ಟುಗಳ ಮಾರಾಟ ಕಾಡಿನ ದೀರ್ಘಾವಧಿ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುತ್ತವೆ. ಜೊತೆಗೆ ಭದ್ರಾ ಹುಲಿ ಅಭಯಾರಣ್ಯಕ್ಕೆ ಭೂಗಳ್ಳರಿಂದಲೂ ಭೀತಿ ಇದೆ. ಈ ಭೂಗಳ್ಳರುಗಳು ಫಾರೆಸ್ಟ್ ಲ್ಯಾಂಡ್ ಮೇಲೆ ಆಕ್ರಮಣ ಮಾಡುವ ಮೂಲಕ ಪ್ರಾಕೃತಿಕ ವಾಸಸ್ಥಳಗಳನ್ನು ಅಸ್ತವ್ಯಸ್ತಗೊಳಿಸುವ ದುಸ್ಸಾಹಸಕ್ಕೆ ಕೈ ಹಾಕಿರುವುದು ಪಶ್ಚಿಮ ಘಟ್ಟಗಳ ಪ್ರಾಕೃತಿಕ ಸಮತೋಲನದ ಮೇಲೆ ದುಷ್ಪರಿಣಾಮ ಬೀರುವ ಸಾಧ್ಯತೆ ಇದೆ.
ಕಾಫಿ ಬೆಳೆ ಮಾಡುವ ನೆಪದಲ್ಲಿ ಕಾಡು ಭೂಮಿಯ ಆಕ್ರಮಣ ಸದ್ದಿಲ್ಲದೆ ನಡೀತಿದೆ. ಈ ಅರಣ್ಯ ಅತಿಕ್ರಮಣ ಹುಲಿಗಳು ಸೇರಿದಂತೆ ಇತರೆ ಕಾಡು ಪ್ರಾಣಿಗಳ ವಾಸಸ್ಥಳಗಳ ಮೇಲೆ ನೇರ ಪರಿಣಾಮಗಳನ್ನು ಬೀರುತ್ತವೆ. ಕಾಫಿ ತೋಟಗಳು ವಿಶೇಷವಾಗಿ ಅಭಯಾರಣ್ಯಗಳ ಬಫರ್ ಝೋನ್ ಪ್ರದೇಶಗಳಲ್ಲಿ ಹುಲಿಗಳು ಮತ್ತು ಇತರೆ ಪ್ರಾಣಿಗಳು ತಮ್ಮ ವಾಸಸ್ಥಳಗಳ ನಡುವೆ ಸರಾಗವಾಗಿ ಸಂಚರಿಸಲು ಅಡಚಣೆಯಾಗುತ್ತದೆ. ಬೆಲೆ ಬಾಳುವ ಮರಗಳ ಕಳ್ಳ ಸಾಗಾಣಿಕೆ ಇನ್ನೊಂದು ದೊಡ್ಡ ಸಮಸ್ಯೆಯಾಗಿದೆ. ಇದೀಗ ಚಿಕ್ಕಮಗಳೂರಿನ ಭದ್ರಾ ಹುಲಿ ಅಭಯಾರಣ್ಯದ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಭೂಗಳ್ಳರು ಅತಿಕ್ರಮಣ ನಡೆಸಿ ಅಕ್ರಮವಾಗಿ ಅರಣ್ಯ ಪ್ರದೇಶವನ್ನ ಒತ್ತುವರಿ ಮಾಡಿ ಕಾಫಿ ತೋಟಗಳನ್ನು, ಮನೆಗಳು ಮತ್ತು ರೆಸಾರ್ಟ್ಗಳನ್ನು ಮಾಡಿಕೊಂಡಿರುವವರ ವಿರುದ್ಧ ಸರ್ಕಾರ ದಿಟ್ಟ ಕ್ರಮಗಳನ್ನು ಕೈಗೊಂಡಿದೆ. ಇದಕ್ಕೆ ಮುನ್ನುಡಿ ಎಂಬಂತೆ ಕರ್ನಾಟಕ ಅರಣ್ಯ ಇಲಾಖೆ ಅಧಿಕಾರಿಗಳು ಮಂಗಳವಾರ ಕಾಫಿ ತೋಟಗಾರನೊಬ್ಬ ಅತಿಕ್ರಮಣ ಮಾಡಿದ್ದ 43 ಎಕರೆ ಅರಣ್ಯ ಭೂಮಿಯನ್ನು ಮರಳಿ ವಶಪಡಿಸಿಕೊಂಡಿರುವುದು ಅರಣ್ಯ ಅತಿಕ್ರಮಣಕಾರರ ನಿದ್ದೆಗೆಡಿಸಿದೆ. ಭದ್ರಾ ಹುಲಿ ಸಂರಕ್ಷಿತ ಪ್ರದೇಶದ ಮುತ್ತೋಡಿ ವ್ಯಾಪ್ತಿಯ ಕೆಸವಿನ ಮನೆ ಗ್ರಾಮ ವ್ಯಾಪ್ತಿಯಲ್ಲಿ 43 ಎಕರೆ ಅರಣ್ಯ ಭೂಮಿಯನ್ನ ಕಾಫಿ ತೋಟಗಾರರೊಬ್ಬರು ಕಾಫಿ ಗಿಡಗಳನ್ನು ಬೆಳೆಸುವ ಮೂಲಕ ಅತಿಕ್ರಮಣ ಮಾಡಿದ್ದಾರೆಂದು ಅರಣ್ಯ ಇಲಾಖೆಯ ಮೂಲಗಳು ಬಹಿರಂಗಪಡಿಸಿದ್ದು, 1972ರ ವನ್ಯಜೀವಿ ಸಂರಕ್ಷಣಾ ಕಾಯ್ದೆಯ ವಿವಿಧ ನಿಬಂಧನೆಗಳ ಅಡಿಯಲ್ಲಿ 2022-23ರಲ್ಲಿ ಪ್ರಕರಣ ದಾಖಲಿಸಲಾಗಿತ್ತು. ಅರಣ್ಯ ಅತಿಕ್ರಮಣಗಳನ್ನು ತೆರವುಗೊಳಿಸುವಂತೆ ಪದೇ ಪದೇ ಸೂಚಿಸಿದ್ರೂ ಅಕ್ರಮವಾಗಿ ಭೂಮಿಯನ್ನು ಆಕ್ರಮಿಸಿಕೊಳ್ಳುವುದು ಮಾತ್ರ ಮುಂದುವರೆದಿತ್ತು. ನ್ಯಾಯಾಲಯವು ಸಹ ಅತಿಕ್ರಮಣಕಾರರಿಗೆ ಭೂಮಿಯನ್ನ ತೆರವುಗೊಳಿಸಿ ಹಸ್ತಾಂತರಿಸಲು ಒಂದು ತಿಂಗಳ ಕಾಲಾವಕಾಶ ನೀಡಿತ್ತು. ಆದರೆ ಅರಣ್ಯ ಅತಿಕ್ರಮಣಕಾರರು ಭೂಮಿಯನ್ನ ಹಿಂದಿರುಗಿಸಲು ಮುಂದಾಗಲಿಲ್ಲ. ಆದ್ರಿಂದ ಇಲಾಖೆಯೇ ತೆರವು ಕಾರ್ಯಾಚರಣೆಯನ್ನ ಕೈಗೊಂಡಿದೆ ಎಂದು ಭದ್ರಾ ಹುಲಿ ಮೀಸಲು ಪ್ರದೇಶದ ಅಧಿಕಾರಿಗಳು ತಿಳಿಸಿದ್ದಾರೆ. ಹೆಚ್ಚುತ್ತಿರುವ ಒತ್ತಡಗಳ ಹೊರತಾಗಿಯೂ ಅರಣ್ಯ ಅಧಿಕಾರಿಗಳು ಅತಿಕ್ರಮಣವನ್ನು ಯಶಸ್ವಿಯಾಗಿ ತೆರವುಗೊಳಿಸಿದ್ದು ಅರಣ್ಯ ಭೂಮಿಯನ್ನು ವಶಪಡಿಸಿಕೊಂಡಿದ್ದಾರೆ. ಮರಕಡಿಯುವ ಯಂತ್ರಗಳು ಮತ್ತು ಇತರೆ ಸಲಕರಣೆಗಳೊಂದಿಗೆ ಅರಣ್ಯ ಅಧಿಕಾರಿಗಳು ಕಳೆದ 3 ದಿನಗಳಿಂದ ಕಾಫಿ ಗಿಡಗಳನ್ನು ಕತ್ತರಿಸಿ ಅರಣ್ಯ ಭೂಮಿಯ ಅತಿಕ್ರಮಣವನ್ನು ತೆರವುಗೊಳಿಸಿದ್ದಾರೆ. ಆದರೆ ಇದಿಷ್ಟಕ್ಕೆ ನಿಲ್ಲದೆ ಅರಣ್ಯ ಪ್ರದೇಶದ ಒಂದಿಂಚು ಭೂಮಿಯು ಭೂಗಳ್ಳರ ಪಾಲಾಗದ ರೀತಿಯಲ್ಲಿ ಈ ಅತಿಕ್ರಮಣ ತೆರವು ಕಾರ್ಯ ಮುಂದುವರಿಯಬೇಕಿದೆ. ಜೊತೆಗೆ ಪಶ್ಚಿಮ ಘಟ್ಟಗಳ ಸಾಲಿನಲ್ಲಿ ಅಕ್ರಮವಾಗಿ ತಲೆ ಎತ್ತಿರುವ ಕಾಫಿ ತೋಟಗಳು, ಎಸ್ಟೇಟುಗಳು ಮತ್ತು ರೆಸಾರ್ಟ್ಗಳು ಅಲ್ಲಿನ ನೈಸರ್ಗಿಕ ಪರಿಸರಕ್ಕೆ ಬಹುದೊಡ್ಡ ಹೊಡೆತ ನೀಡ್ತಿವೆ. ಅವುಗಳನ್ನು ತೆರವುಗೊಳಿಸುವ ಮೂಲಕ ಭೂದಾಹಿಗಳಿಗೆ ಬಿಸಿ ಮುಟ್ಟಿಸಬೇಕಾಗಿದೆ. ಇದು ಗೆಳೆಯರೆ, ಭದ್ರಾ ಹುಲಿ ಸಂರಕ್ಷಿತ ಪ್ರದೇಶದ ವ್ಯಾಪ್ತಿಯಲ್ಲಿ ಎಗ್ಗಿಲ್ಲದೆ ನಡೀತಿದ್ದ ಭೂಮಾಫಿಯಾದ ವಿರುದ್ಧ ಅರಣ್ಯ ಇಲಾಖೆ ಕೈಗೊಂಡಿರುವ ದಿಟ್ಟ ಕ್ರಮದ ಬಗ್ಗೆ ಒಂದಷ್ಟು ಸಂಕ್ಷಿಪ್ತ ಮಾಹಿತಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಮುಂದಿನ ಸಂಚಿಕೆಯಲ್ಲಿ ಇಂತಹ ಇನ್ನಷ್ಟು ವಿಷಯಗಳೊಂದಿಗೆ ಭೇಟಿಯಾಗೋಣ.